ಹಾಂ.
ಈ ಬಚ್ಚ ಚಂದೆ ಮಾಡಿ ಮಕ್ಕರಿ.
Bye.
Good night.
Hello guys, welcome back to my YouTube channel. ಏನು ವಿಶೇಷ ಅಂತಂದ್ರೆ, ನಮ್ಗೆ ಇವತ್ತು ನಮ್ಮ ರಾಜ ಬಂದಾನ ಇವತ್ತು ನಮ್ಮ ಮನೆಗೆ. ಅವ್ರು ಯಾರಂತಂದ್ರೆ ನಮ್ಮ ಮೆಂಬರ್ ಅಣ್ಣ ರಾಯಣ್ಣವರು ಕರ್ಕೊಂಬಂದಿದ್ದೇವೆ ನಾವು ಇವತ್ತು ಮನೆಯಲ್ಲಿ. ಊರಲ್ಲಿದ್ರ ಮತ್ತೆ ಬಂದ್ರು. ಡಿಗ್ಗಿ ಚಕ ಡಿಗ್ಗಿ ಚಕ ಡಿಗ್ಗಿ ಚಕ ಡಿಗ್ಗಿ ಚಕ ಡಿಗ್ಗಿ ಚಕ ಡಿಗ್ಗಿ ಚಕ ಇಗ್ಗಿಕ ಡಿಗ್ಗಿ ಚಕ ಡಿಗ್ಗಿ ಚಕ. ನೋಡ್ರಿ ಇಲ್ಲಿ ಎಷ್ಟು ನಮ್ಮ ಮನಿ ನೋಡ್ರಿ ಇಲ್ಲಿ ಎಷ್ಟು ಫುಲ್ ಆಗೈತಿ ಇವತ್ತು ಮನಿ ಫುಲ್ಫಿಲ್ ಆಗೈತಿ. ನಮ್ಮ ರಾಯನ್ ಇಲ್ಲ ಅಂತಂದ್ರೆ, ನಮ್ಮ ರಾಯನ್ ಇಲ್ಲ ಅಂತಂದ್ರೆ ನೋಡ್ರಿ ಇಲ್ಲಿ ಎಷ್ಟು ಇದಾಕಿತ್ತೆ ಮನಿ. ಒಟ್ಟ ಡಲ್ ಹಾಕಿದ್ವಿ ಎಲ್ಲಾರು ಸುಮ್ಮನೆ ಅವ್ರವ್ರ ಕೆಲಸ ಮಾಡ್ಕೊಂಡು ಕುಂದಿರ್ತಿದ್ರೆ. ರಾಯನ ಬಂದಾನತ್ ನೋಡ್ರಿ ಇಲ್ಲಿ ಅಲ್ಲಿ ಮನಿ ತುಂಬ ಓಡಾಡ ಅಂತ ನಂಗೆ. ತುಂಬೈತೆ ಮನಿ ಗ ಓಡುದ್ ನೋಡಿ ಇಲ್ಲಿ. ಅಯ್ಯ ಅಯ್ಯ ಗ ರಾಯನ ಎಲ್ಲಿ ಹೋಗಿದ್ದಿ ಪೂಜೆ?
ಟೇಸ್ಟ್
ಹಾಂ.
ಅನ್ನ ತುಂಬಿ ತುಂಬಿ ಒತ್ತಕ್ ಬಿಟ್ಟಾರ.
ಅಲ್ಲ,
ಏ ಸಾಕ್ ತಡಿಲ್ಲ ಅಪ್ಪಾಜಿ, ಅಪ್ಪಾಜಿ ತೋಡಿಲ್ಲ ನೋಡಿಲ್ಲ.
ಜಾಗ ಆಗೈತಿ.
ಎಲ್ಲಿ ಹೋಗಿದ್ದಿ ನೀನು? ಎಲ್ಲಿ ಹೋಗಿದ್ದಿ? ಬಾರ ಇಲ್ಲೇ. ಯಾವರಿಗೆ ಹೋಗಿದ್ದಿ? ಬಾ ಇಲ್ಲೇ ಅಪ್ಪಾಜಿ, ಬಾ ಇಲ್ಲೇ.
ನಮ್ಮ ಮಾವು ಸಾಲ್ತೈತಿ ಅಲ್ಲ ಅಂತೇಳಿ
ಹಗರ
ಎಲ್ಲಾರು ಉಪವಾಸ.
ಬಿದ್ದಿ ಬಾ ಇಲ್ಲೇ, ಬಾ ಇಲ್ಲಿ. ಯಾವ್ರಿಗೆ ಹೋಗಿದ್ದಿ ನೀನು? ನಿಂಡ್ರ ನಿಂಡ್ರ. ನೀ ಬರ್ತಿಲ್ಪ ಪಜ್ಜ, ನೀ ಬರ್ತಿಲ್ಲ?
ಜಗ್ ಹಾಕ್ಬಿಟ್ಟಿ ಅಂತ ಹೊಳ ನಡವಲ್ದಂತಂದ್ರೆ
ಅಯ್ಯ ಎಲ್ಲೋದವ ರಾಯಣ್ಣ? ರಾಯಣ್ಣ ಎಲ್ಲೋದವ? ಅಡ್ಕೊಂಡಾನ? ಎಲ್ಲದಾನಪ್ಪ? ಸಿಗತ್ತಿಲ್ಲಲ್ಲೇ. ಸಿಕ್ಕ ಸಿಕ್ಕ ಡಿಗ್ಗಿ ಚಕ ಡಿಗ್ಗಿ ಚಕ. ನೋಡ್ರಿ ಎಷ್ಟು ಖುಷಿಲಿಂದ ಆಟ ಆಡತಾನಿವ ನನ್ನ ಮಗ ರಾಯಣ್ಣ. ಏಯ್ ಪಜ, ಓ ಹ್ಞೂ ದೇವ್ರ ಕೊನೆ ಹೋಕ್ಕಿ.
ಮುಂಜಾನೆಗೂ ಒಂದಿಟ್ಟು ರೊಟ್ಟಿ ಅನ್ನ ಉಣ್ಬೇಕ, ಮಧ್ಯಾಹ್ನದಾಗೂ ರೊಟ್ಟಿ ಅನ್ನ ಉಣ್ಬೇಕು.
ಹ್ಞೂ ನಿಂಬೇನು ಬಿಡೋದ. ಅಯ್ಯ ಇಡಪ್ಪ ಅಲ್ಲಿ ಇಡ ಸಾಮಿದದು.
ನಾಲ್ಕು ರೊಟ್ಟಿ ಕಟ್ಬೇಕ, ಎರಡು ರೊಟ್ಟಿ ಮುಂಜಾನೆಗ.
ಇವತ್ತು ಹಚ್ಕೋ, ಇವತ್ತು ಹಚ್ಕೋ. ಹಾಂ ಹಚ್ಕೋ, ನೀ ಹಚ್ಕೋ ಅಷ್ಟೇ ಸಾಕು. ಹಾಂ
ಈ ಬಚ್ಚ ತಂದೆ ಅತ್ತೆ.
ಹಾಂ, ಹಚ್ಚ. ಹಾಂ, ಓ shiva ಆತನ, ಓ ನಮ ಶಿವ ಏನದ?
ಓಂ ನಮಃ ಶಿವಾಯ. ಹಿಂಗ ಹಚ್ಬೇಕ, ಹಿಂಗ ಹಿಂಗ.
ಅಪ್ಪಗೆ ನೋಡಿ ಹೆಂಗೆ ಹಚ್ಚಾನ.
ಸರಿ, ಬೀಳ್ತಿ ನೋಡು.
ಸ್ವಾಮಿ ಅಂದ್ರೆ ಭಾಳ ಇಷ್ಟ ಇವಂಗೆ. ಇವತ್ತು ಹಚ್ಚೋದು, ಊಟ ಹಾಕೋದು,
ಓಂ ನಮಃ ಶಿವಾಯ,
ಹಾಂ, ಖುಷಿ ಹಂಗೆ, ಖುಷಿ ಭಾಳ ಅವಂಗಂತ ಅದೆಲ್ಲ ಮಾಡೋದು ಅಂದ್ರೆ.
ಓಂ ನಮಃ ಶಿವಾಯ.
ಒಳಗಡೆ ಹೋಗೋದನ್ನ ಹೊಡ್ದಿ ಬಾಯಿಲೆ ಒಳಗಡೆ ಬಾ ಅಪ್ಪಾಜಿ,
ಯಪ್ಪ, ಅದು ಒಂದೈತೆ ಇವತ್ತು ಉಂಡೆ ಎಲ್ಲ ಬಿಡ್ಬೇಕಪ್ಪ. ಅದ ತರುಣ್ ಮತ್ತೊಂದು
ಬರ್ರಿ ಒಳಗಡೆ ಬರ್ರಿ, ಅದನ್ನ ಒಳಗಡೆ ಬರ್ರಿ,
ಸಿಗುನಿಗೆ ಹೋಗೋಣ.
ಬರ್ರಿ ಒಳಗಡೆ ಬರ್ರಿ.
ಸಿಗುನಿಗೆ ಹೋಗೋಣ. ಅಷ್ಟು ಕೊಡ್ರಿ.
ಸ್ವಾಮಿ ಮಾಡು, ಸ್ವಾಮಿ ಮಾಡು, ಸ್ವಾಮಿ ಮಾಡು.
ಯವ್ವ, ನೀ ಫ್ಯಾನ್ ಹಚ್ಚಿ ಅದು ಹಿಂಗಾಗಿ ಅದು ಬಗ್ಗೈತದ ಫ್ಯಾನ್ ಬಿಡ್ತೆ. ಆ ಕಡೆ ಹಾಕ, ಅದು ಇದಕ್ಕೆ ಹಾಕ.
ಹಾಂ ಸ್ವಾಮಿ. ಏ ಅಪ್ಪಾಜಿ, ನೀ ತತ್ತಿ ತಿಂದಿ ಒಳಗೆ ಹೋಗ್ಬಾರ್ದಲ್ಲಿ ಸ್ವಾಮಿ ಕಡೆ. ಹಾ ಬಾ ಹೊರಗೆ ಬಾ, ಸಾಕ್ ಬಾ. ಸಾಕ್ ಬಾ, ಗಂಟೆ ಹೊಡೆದಿದ್ದೆ. ಹಾ ಬಾ. ಹಾ ಬಣ್ಣನ ಅದು ಇವತ್ತೇ ಅದು ಅಪ್ಪಾಜಿ. ಗಾಯ್ಸ್, ಅವಂಗಂತ್ರ ಇವತ್ತು ಹಿಡ್ದೋರು ಯಾರಿಲ್ಲ. ಬಂದಾನ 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 ಇಷ್ಟ ಮಾಡತ್ತ ನೋಡವ. ಹಾಂ, ಓಡ್ಯಾಡೋದು, ಕುಣಿದಾಡೋದು, ಜಿಗಿದಾಡೋದು. ಹಾಂ ನೋಡ್ರಿ ಇಲ್ಲಿ ಓಡಾಡ್ತಾನ ಮಾಡೋದು ನೋಡ್ರಿ ಇಲ್ಲಿ. ಹಾಂ ಏಯ್ ಸಾಕ್ ಬಾ, ಅದೇ ಮಾಡತ್ತಿ ಬಾ. ಸ್ವಾಮ್ಯಾರ, ಅಣ್ಣಾರ, ಏ ಅಣ್ಣಾರ ಬರ್ರಿ, ಬರ್ರಿ ಇಲ್ಲ, ಬರ್ರಿ ಬರ್ರಿ ಬರ್ರಿ, ವಾಕಿಂಗ್ ಹೋಗ್ ಬರ್ರಿ.
ಏ ವಾಕಿಂಗ್ ಹೋಗ್ಬರ್ರಿ.
ಬಂತ್ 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 ಹುಲಿ ಬಂತ ವಾಕಿಂಗಿಗೆ.
ಚಪ್ಪಲಕ್ಕೂ.
ಚಪ್ಪಲ್ ಎಲ್ಲವ ನೀವು? ಹಾಂ ಬುಲ್ಲಿ ಬುಲ್ಲಿ ಎಲ್ಲೈತೆ ಬುಲ್ಲಿ ಬುಲ್ಲಿ? ಹಾಂ ಎಲ್ಲಿ ಹೋಗಿದ್ದಿ ನೀನು? ಹಾಂ ಮುಕ್ಕಳಿ ಮುಕ್ಕಳಿ ನೋಡಿಲ್ಲ ಮುಕ್ಕಳಿ.
ಮುಕುಲಿ ತೆಗಿಬೇಡ ಬಿಡ ಅದನ್ನ.
ಮುಕುಳಿ ಕಡೆ ಆಗತೈತೆ ಅಂತ
ಮುಕುಲಿ ಕಡೆ ಅಂತೈತಿ ತಡಿ, ಒರೆಸ್ತೇನೆ ನಾನು. ಡ್ರ ಡಗ್ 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 ಪಾಂವ್ ಪಾಂವ್. ಹೋತ್. ಇಲ್ಲ ಇಲ್ಲ ಇಲ್ಲ, ಹೋತಾಳ ಹೋತ. ತೆಗಿ.
ಸರಿ ಹೊಡ್ಕ.
ಯಾವಾಗ ಹೋಗಿದ್ದಪ್ಪ?
ಮೊನ್ನೆ.
ಯಾವಾಗ ಹೋಗಿದ್ರಿ?
ಮೊನ್ನೆ.
ಏನ್ ಮಾಡಿದಪ್ಪ ಅಲ್ಲಿ ಹೋಗಿ? ಬುಲ್ಲಿ ಬುಲ್ಲಿ ಮಾಡಿದಿ? ಮತ್ತೇನ್ ಮಾಡಿದಿ? ಅಲ್ಲಿ ಅಂಬ ಇದ್ವನ? ಅಂಬ ಇದ್ವು ಅಲ್ಲಿ? ಏನ್ ಮಾಡಿದಿ ಅಂಬಾಕ ಪಾ ಕೊಟ್ಟಿ? ಅಲ್ಲಿ ಮೇಯ್ಸಾಕ್ ಹೋಗಿದ್ದೀನ ಅಂಬ?
ಇಲ್ಲಪ್ಪ.
ಅಂಬ
ಮೇಸಕ್ ಹೋಗಿಲ್ಲ.
ಅಂಬ ಹಾಲು ಕುಡ್ದಿಲ್ಲ? ಅಂಬ ಹಾಲು ಕುಡ್ದಿ?
ಅಂಬಾನ ಇಲ್ಲಲ್ಲ.
ಜೀಜಿ ತಿಂದಿನಲ್ಲಿ? ತತ್ತಿ ತತ್ತಿ ತಿಂದಿ?
ಯಾಕೆ ತಿಂದಿ?
ಹಾಪ. ಎಲ್ಲೈತಿ? ಮ್ಯಾಗೈತನ? ಕರಿ ಕರಿ ನೀನ ಕರಿ.
ಇಲ್ಲ, ಕುರಿ ಕುರಿ ಅಂದವ.
ಕುರಿ ಅವರು, ಕುರಿ ತೋ ಕುರಿ ಅವರು, ಕುರಿಯವ್ರು ಅವರು, ಕುರಿಯವ್ರ.
ಏ ಮ್ಯಾಗ ಅಲ್ಲಿ ಕುರಿ ನೋಡೋಣ, ಅದು ನಾನಾಗತ್ತನವ.
ಅಲ್ಲಿ ಮ್ಯಾಗ ಅಲ್ಲಿ ಕುರಿ ನೋಡಕ್ ಹೋಗಿದ್ದೇನ? ಎಲ್ಲಿ ಹೋಗಿದ್ದಪ್ಪ? ಎಲ್ಲಿ?
ಪಾಪ ಕಡೆಗೆ.
ಪಾಪ ಕಡೆ ಹೋಗಿದ್ದಿ?
ಹ್ಞೂ, ಅಲ್ಲಿ ಐತಿಲ್ಲ.
ಹ್ಞೂ.
ಹ್ಞೂ, ಮ್ಯಾಗ ಐತಿಲ್ಲ. ಹ್ಞೂ ಹ್ಞೂ ಹ್ಞೂ, ಹತ್ತ.
ಹೊಟ್ಟೆ ಮ್ಯಾಗ ಕುಂದಿರ್ತೀನ?
ಹೊಟ್ಟೆ ಮ್ಯಾಗ. ಹ್ಞೂ, ಇನ್ನೊಟ್ಟು ಮ್ಯಾಗ ಕುಂದ್ರು.
ನಿಮ್ಮ ಅಜ್ಜನ ಹೊಟ್ಟೆ ನೋಡಲ್ಲಿ, ಅದು 9 ತಿಂಗಳ ಹೊಟ್ಟೆ ಆಗೈತಿ. ಬಿದ್ದಿಗಿದ್ದೀವಿ ಅಪ್ಪಾಜಿ.
ಹೊಟ್ಟೆ ಕರಗಿಸೋಣ ಆಯ್ತನ? ಹೊಟ್ಟೆ ಕರಗಿಸೋಣ ಬೇಡ, ಹಂಗ ಇರ್ಲಿ. ಅಮ್ಮಿ. ಅಮ್ಮಿ ಕುಡಿತಿ? ಹ್ಞೂ, ಕುಡಿ. ಹ್ಞೂ ಹ್ಞೂ, ಕುಡಿಪ್ಪ.
ಅಪ್ಪಾಜಿ ಕಡಿತಾರಲ್ಲ ಹಂಗ?
ಕಡಿವಲ್ಲಿ.
ಏಯ್, ಅಮ್ಮಿ ಕುಡಿಯತ್ತಾನ ಅಮ್ಮಿ.
ನೀ ಕಡಿತಪ್ಪ.
ಏನ್ ಮಾಡಿದ್ರಲ್ಲಿ?
ಹೋಗುಣ ಎಲ್ಲ.
ಟಾಟಾ ಮಾಡಿಲ್ಲ, ಟಾಟಾ ಮಾಡಿಲ್ಲ.
ಟಾಟಾ ಮಾಡಿಲ್ಲ.
ಓಯ್.
ಏಯ್, ಟಾಟಾ ಮಾಡ.
Tata tata, bye bye, see you.
ಚಪ್ಪಲು.
See you. ಈಗೇನು ವಾಕಿಂಗ್ ಹೋಗ್ತೀನಿ ನೀನು? ಹಾಂ, ವಾಕಿಂಗ್ ಹೋಗ್ಯಾ? ನೀ ಒಬ್ಬನ ಒಲ್ಲೆಪ್ಪ, ನಾವಲ್ಲೇ. ನಾ ಇಲ್ಲೇ ಕುಂದಿರ್ತಂತು.
ನಿನ್ ಬೂಟು
ಬೇಡ. ಓಕೆ, ವಾಕಿಂಗ್ ಹೋಗಿ ನೀನು, ನಾ ಇಲ್ಲೇ ಇರ್ತಂತು, ಬಾಯ್.
ನೀವು ಚಪ್ಪಲ್ ಹಾಕೋ.
ಚಪ್ಪಲ್ ಹಾಕೋ ಬಾ ನೀನು, ಚಪ್ಪಲ್ ಹಾಕ್ತೇನೆ ಬಾ.
ಹ್ಞೂ ಕೊಳ್ಳ.
ಎಲ್ಲಿ ಮಾಡಲಿ ವಾಕಿಂಗ್?
ಹ್ಞೂ
ತೋರ್ಸ್ ಬಾ, ವಾಕಿಂಗ್ ಮಾಡು ಬಾ.
ಮಗರ. ಹ್ಞೂ ಹ್ಞೂ ಕಾಲರ್ ಆಡ ಹತ್ತುತ್ತಾರೆ, ತಳಗೆ ಇಳಿಬೇಡ.
ಅಯ್ಯೋ, ಚಪ್ಪಲ್ನಿಂದ ಚಪ್ಪಲ್ ಹಾಕೊಂಬಂದಿಲ್ಲ,
ಅಕ್ಕ ಒಳ್ಳೆ ಅಂದಿಲ್ಲ.
ಚಪ್ಪಲ್ ಹಾಕೊಂಬಂದಿಲ್ಲ ಬಾ. ರಾಯನ ಬಂದಪ್ಪ, ಊರಿಗೆ ಹೋಗಿದ್ದೀನು? ಎದಕ್ಕೆ ಹೋಗಿದ್ದೆ ನಂಗೆ ಬಿಟ್ಟು? ಹೆಂಗಿದ್ದೆಪ್ಪ ನಂಗೆ ಬಿಟ್ಟು? ಹ್ಞೂ ಇದ್ದಿ ಹಿಂಗಿದ್ದಿ? ನಾನು ನೆನಪಾದ ಇಲ್ಲ ನಿಂಗೆ? ನೆನಪಾದಿಲ್ಲ ಮಮ್ಮಿ? ಮಮ್ಮಿನೇ ನೆನಪಾದ್ಲ? ಹಾಂ, ಮಮ್ಮಿ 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 ಅನ್ನತ್ತಿದ್ದೇನೆ. ಅಜ್ಜ ಅಜ್ಜನೂ ನೆನಪಾದಾನ? ಅಮ್ಮ? ಹಾಂ, ಅಮ್ಮನೂ ನೆನಪಾದಾಳ?
ಅಮ್ಮ
ಮತ್ತೆ ಏನು ಮಾಡಿದಿ ನೀನು, ಹೆಂಗಿದ್ದಿ? ಅಲ್ಲಿ ಮಟ್ಟ ಹೋಗೋಣ ಬಾ ಬಾ. ತಡಿ ಬರ್ತೇನಿ. ಏನಂತ? ಹಾಂ, ಆ ಕಡೆ ಹೋಗೋಣ. ಅಲ್ಲಿ ಹೋಗಿ ಏನು ಮಾಡೋದು? ಹಾಂ, ತುಗ್ಗದಲ್ಲೇ ಹೋಗಿ ಹಿಂಗೆ ರೌಂಡ್ ಹೊಡೆದು ಹೋಗೋಣ. ಅದೇನಪ್ಪ ಅಜ್ಜ, ಅದೇನದೇ ಗುಡಿ ಐತೆ ನೋಡಲ್ಲೇ. ಇದು ಹನುಮಪ್ಪನ ಗುಡಿ ಅದ. ಗಾರ್ಡನ್ ಕಡೆ ಹನುಮಪ್ಪನ ಗುಡಿ ಐತಿಲ್ಲ, ನಮ್ಮ ಗಾರ್ಡನ್ ಕಡೆ ಹನುಮಪ್ಪನ ಗುಡಿ ಐತಪ್ಪ. ಮಸ್ತ್ ಊಟ ಮಾಡ್ರಿ ಇಲ್ಲ ಎಲ್ಲರೂ? ಹ್ಞೂ, ಕೇಳೋರಿಗೆ ಊಟ ಮಾಡ್ರಿ ಇಲ್ಲ ಎಲ್ಲರೂ?
ಅಲ್ಲಿ ಆಯ್ತು ಬರ್ರಿ,
ಎಲ್ಲರೂ ಮಾಡ್ಯಾರಂತವ್ರು.
ಅಲ್ಲಿ ಬರ್ತಿ ಬರ್ರಿ.
ಹಾಂ, ಮಾಡೇವಪ್ಪ. ನೀ ಮಾಡೀನ?
ಬರ್ರಿ.
ಏನು ಮಾಡಿದ್ಯಪ್ಪ ಊಟ? ಹಾಂ, ಊಟ ಏನು ಮಾಡಿದೀರ ನೀನು?
ಅಂಬತ್ತು
ಹಾಂ,
ಅಪ್ಪತ್ತ
ಅಲ್ಲಿ ಮಟ್ಟ ಹೋಗೋಣ ನೋಡಿ, ಹೋಗೋಣ ಅಂತ. ಊಟ ಏನು ಮಾಡಿದಿ ನೀನು? ಹಾಂ,
ಅಲ್ಲಿ ಹಂಗ ಸಿಕ್ಕನ್ ಬಾ.
ಹಿಂಗಾಶ ಹೋಗೋಣ ಹೋಗೋಣಂತ.
ಅಜ್ಜಿ ಅಲ್ಲಿ ಬಾ.
ಎಲ್ಲ ಎಲ್ಲ
ಅಲ್ಲಿ ಹಾಂ
ಅಲ್ಲೇ ಹೊಂಟವ ಇಲ್ಲಿ ಅಮ್ಮರ ಕಡೆ.
ಹಾಂ
ಹಾಂ, ಮತ್ತೆ ಓಕೆ, ಕೆಳಗಿಳಿಸ್ಲೆ ಬೇಡ ಯಾಕೆ?
ಬಾರ.
ಬೇಕಂತ ಚಪ್ಪಲ್ ಹಾಕೊಂಡ್ ಬಂದಿಲ್ಲವ ಇವತ್ತ.
ನೀವು ಚಪ್ಪಲ್ ಹಾಕೋಬೇಕಿಲ್ಲ, ನೀವು ಚಪ್ಪಲ್ ಹಾಕೊಂಬರ್ಬೇಕಿಲ್ಲ ನೀನು. ಅಪ್ಪಾಜಿ ಹೆಂಗಿದ್ದಿ ನಮ್ಮ ಬಿಟ್ಟು? ಹೆಂಗಿದ್ದಿ 3 ದಿವಸ? ಹ್ಞೂ ಟುಕುಳು
ಬಾ ಹೋಗುಣ.
ನಮ್ಮ ರಾಜ
ಬಾ.
ಬೇಡ ಹೋಗಿ.
ಹೋಗುಂಬಾ.
ಯಾವ್ದು ಅಲ್ಲಿ ಅಷ್ಟು ಹೋಗೋಣ ನೋಡ್ರಿ.
ಹಂಗ ಸೋಗುಣ ಅಂತನವ.
ಮ್ಯಾಗ ಅಷ್ಟು ಬರ್ಬೇಕು ನಿಂಗೆ. ಇಲ್ಲೆಲ್ಲ ಹೋಗ್ಬೇಕನೆ, ಇಲ್ಲಿ ಹೋಗ್ಬೇಕನೆ ನಿಂಗೆ ಮ್ಯಾಗ? ಯಪ್ಪ ಮ್ಯಾಗ ಬೇಡಪ್ಪ, ನಂಗೆ ಎದ್ರಿಗೆ ಬರ್ತೈತಿ, ಎದ್ರಿಗೆ ಬರ್ತೈತಪ್ಪ ನಂಗೆ. ಹ್ಞೂ ಮತ್ತು ದೆವ್ವ ಬರ್ತೈತೆ ಅಲ್ಲಿ, ದೆವ್ವ ದೆವ್ವ ಬರ್ತೈತೆ ಮತ್ತಲ್ಲೇ. ಹ್ಞೂ ಯಾವ್ದು ಬೇಕು? ಏನದು? ಏನಪ್ಪ ಅದು? ಹಾಂ ಅಡುಗೆ ಮಾಡೋದ? ಏ ಅಡುಗೆ ಅದನ್ನ ರಾತ್ರಿ ಮಾಡಬಾರ್ದಪ್ಪ, ಅದನ್ನ ಬೆಳಗ್ಗೆ ಅಷ್ಟ ಮಾಡ್ಬೇಕು ಅಡುಗೆ, ಹೌದಲ್ಲ? ಹ್ಞೂ ಯಾವ್ದಪ್ಪ ಯಾವ್ದು? ಹ್ಞೂ ತಗೋ ತಗೋ ತಗೋ. ಅದು ಬೇಕನ? ಇದ್ರೊಳಗೆ ಅಡುಗೆ ಮಾಡ್ತೀನಿ. ಹ್ಞೂ ಮಾಡು. ಯಾಕ ಯಾವ್ದು ತೋರ್ಸ್ಪ ನಂಗೆ, ಯಾವ್ದು ಬೇಕು? ಯಾವ್ದು ಯಾವ್ದು ತಗೋ, ಯಾವ್ದು ಬೇಕು? ಇದು ತಗೋ.
ಮೊನ್ನೆ ಅದನ್ನ ಹಿಡಿದು ಜೋತಾ ಬೇಸಿ ಅವನ್ನ ಅದಕ್ಕೆ ಅಲ್ಲೇ ಅಂತನವ.
ಎಲ್ಲಿ ಜೋತ ಬಿದ್ದಿದ್ದಿ?
ಬ್ಯಾಡ ಬಾರಪ್ಪ ಹೋಗುಣ.
ಎಲ್ಲಿ ಜೋತ ಬಿದ್ದಿ? ಹಾಂ ಹಿಡ್ಕೊ.
ಹಾಂ ಜೋತ್ ಬೀಳ್ಬೇಕ ಮ್ಯಾಗ. ಹಾಂ
ಬಿದ್ದು ಬಿಳಿಸಪ್ಪ ಅವಂಗ. ನಡ್ರಿ ರೈಟ್ ಹೇಳೋ ನಡ್ರಿ.
ಹೋಗುಣ.
Tata bye
ಹ್ಞೂ
Bye bye.
tata, see you, good night,
Tata. Tata.
good night.
Tata.
ಎಲ್ಲರೂ ಮಕ್ಕೋರಿ ಹಾಸ್ಕೊಂಡು ಊಟ ಮಾಡ್ರಿ ಇಲ್ಲ ಎಲ್ಲರೂ.
ಇದೇನು
ಊಟ ಮಾಡಿ ಮಕ್ಕೋರ ಎಲ್ಲರಿಗೂ.
ಊಟ ಮಾಡಿ ಮಕ್ಕರಿ.
ಬಾಯ್,
Bye.
Good night.
Good night.
ಮಕ್ಕೋರಿ. ಹ್ಞೂ
ಯಾರ್ದು ಕಾರ್? ಯಾರ್ದು?
ನಂದರ.
ನಿಂದ ಅಲ್ಲದ, ಮಂದಿದದ.
ಕಾರ್ ಬೇಕನ್ನದು? ಹಾಂ ಕಾರ್ ತೊಗೊಂಡೋಗಿ ಹಂಗಂದ್ರೆ ಅದನ್ನು ತೊಗೊಂಡು ಹೋಗ್ಬಿಡ್ತೀನಿ, ತೊಗೊಂಡೋಗಿ.
ನಮ್ದಾಯ್ತು ಅದನ್ನ.
ನಂದತ್ತೆ
ಎಲ್ಲೈತಪ್ಪ?
ಅಲ್ಲಿ ಐತಲ್ಲ.
ಎಲ್ಲೈತಿ?
ಕಾಪಿ.
ಹಾಂ,
ಅಬೈಕಿ.
ಅಲ್ಲೈತನ? ಎಲ್ಲೈತಿ ತೋರ್ಸು.
ಗಾಡಿ ಗಾಡಿ.
ಎಲ್ಲೈತಿ ಕಾರ್ ಗಾಡಿ?
ಅರೆ ಬಾಕಿ.
ಅಲ್ಲಿ ಇಟ್ಟು ಬಂದೀವಿ ಅನ್ನ.
ಮ್ಯಾಗ ನಿಂತೈತನ? ಎಲ್ಲಿ ಮ್ಯಾಗ ನಿಂತೈತಿ?
ಬಾಕಿ.
ಎಲ್ಲೇ ತೋರ್ಸಪ್ಪ. ಇಲ್ಲೈತನ? ಎಲ್ಲೈತಿಲ್ಲ ಅಲ್ಲೇ.
ಅಲ್ಲಿ ಬೈಕ್ ಅದಾವು, ಕಾರ್ ಗಾಡಿ ಅಲ್ಲಿ ಇಟ್ಟಿವಿ ಅನ್ನ.
ಅಲ್ಲ.
ಎಲ್ಲಿಟ್ರಪ್ಪ ಕಾರ್ ಗಾಡಿ?
ಅಲ್ಲ.
ನಾವು ದೂರ ಇಟ್ಟು ದೂರ ಇಟ್ಟಿವಿ, ಇಲ್ಲಿ ಜಾಗ ಇಲ್ಲ.
ತೋರ್ಸು. ಜಾಗ ಇಲ್ಲನ? ಹೌದಾ? ಎಲ್ಲಿಟ್ರಪ್ಪ ನೀವು ಕಾರ್ ಗಾಡಿ?
ಅಲ್ಲಿ.
ಎಲ್ಲಿಟ್ಟಿ ತೋರ್ಸ.
ಅಲ್ಲಿ. ಅಲ್ಲ.
ಅಲ್ಲಿ ಆ ಕಡೆ ಇಟ್ಟಿವಲ್ಲ.
ಅಕ್ಕದಟ್ಟವೇ ಅಲ್ಲ.
ಅಲ್ಲಿಟ್ರನ? ಹ್ಞೂ, ಚೆನ್ನಾಗೈತೋಪ. ತಮ್ಮರನ್ನ ತಮ್ಮರನ್ನ
ಇಲ್ಲಿ ಜಾಗ ಇಲ್ಲ ಇಲ್ಲಿ.
ಅಲ್ಲೇ.
ಜಾಗ ಇಲ್ಲ. ಹೊಸ ತಂಬರುನ ಕಾರ್? ಹ್ಞೂ, ಯಾವಾಗ ತೊಗೊಳೋಣ?
ನನ್ನೆ.
ನಿನ್ನೆ ತೊಗೊಳೋಣ? ಆತು, ನಿನ್ನೆ ತೊಗೊಳಂತು ನಾವು.
ಆಪತ್ತಗುನು.
ಅಲ್ಲೇ ಮಟ್ಟ ಹೋಗೋಣ. ತೊಗೊಂಡದನ್ನ ಎಲ್ಲ ಕಡೆ ಸುತ್ತಾಡೋಣ ಅಪ್ಪ.
ಆಪತ್ತಗುನು.
ಹ್ಞೂ, ಎಲ್ಲ ಕಡೆ ಸುತ್ತಾಡೋಣ ಅಂತ ಏನ? ಓಕೆ ಗಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೇನೆ ಒಳ್ಳೆ vlog ಜೊತೆ. ಬಾಯ್.